ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಅಶ್ವಿನಿ ದೇವಯಾನಿ ಹತ್ರ ಏನಾದ್ರೂ ಮಾಡಿ ನಿಜ ಬಾಯ್ ಬಿಡಿಸ್ಬೇಕು ಅಂತ ಪ್ರಯತ್ನ ಪಡ್ತಾಳೆ. ಯಾಕೆಂದ್ರೆ ಅವಳು ಐಡಿಯಾನೇ ಬೇರೆ ಇರ್ತದೆ. ನಾನು ಆ ದೇವ್ರ ಮನೆಗೆ ಹೇಗಾದ್ರೂ ಮಾಡಿ ಪ್ರವೇಶ ಮಾಡ್ಲೇಬೇಕು ಶಾಶ್ವತವಾಗಿ ಅಜಿತನ ಹೆಂಡತಿಯಾಗಿ ಅನ್ನೋ ಕುತಂತ್ರ ಇವಳದು. ಆಗ ಕೇಳ್ತಾಳೆ ದೇವಯಾನಿನ ಅಶ್ವಿನಿ, ಅಲ್ಲ ನೀವು ಆ ಪಾಯ್ಸನ್ ತಗೊಂಡ್ರಲ್ಲ, ಆ ಪಾಯ್ಸನ್ ತಗೊಂಡಿರೋದು ನಿಜವಾಗ್ಲೂ ಕೂಡ ಪಾಯ್ಸನ್ ತಗೊಂಡಿದೆ ಅಂತಿದ್ದೀರಾ ಅಂತ ಹೇಳ್ಬಿಟ್ಟು ಅಜಿತಕ್ ನಂಬಿಕೆ ಬಂದಿದ್ಯಾ, ಸಾಧ್ಯನಾ ಅದು ಅಂತ ಅಂದಾಗ ಅದಕ್ಕೆ ಹೇಳ್ತಾಳೆ, ಸಾಧ್ಯನೇ ಇಲ್ಲ, ಅವನು ತಲೆ ಕೆಳಕ ನಿಂತ್ರು ಕೂಡ ನಾನು ನಿಜವಾಗ್ಲೂ ಪಾಯ್ಸನ್ ತಗೊಂಡಿದ್ದೀನಿ ಅನ್ನುವಂಥ ವಿಚಾರ ಕಂಡುಹಿಡಿಯಕ್ ಸಾಧ್ಯನೇ ಆಗೋದಿಲ್ಲ ಅವನಿಗೆ ಅಂತ ಹೇಳಿ ಅಂತಾಳೆ. ಅದ್ ಹೇಗೆ ಅಂತ ಹೇಳಿ ಅಶ್ವಿನಿ ಪ್ರಶ್ನೆ ಆಗ್ತಾಳೆ. ಅದಾಗೆ ಮತ್ತೆ, ಆದ್ರೂ ಸ್ವಲ್ಪ ಕುರುಹು ಕೂಡ ಇಲ್ದಂಗೆ ನಾನು ಮಾಡಿದೀನಿ ಅಂತ ಹೇಳ್ತಾರೆ. ಆದ್ರೆ ಈ ಕಡೆ ಅಜಿತ್ತು ದೇವಯಾನಿ ರೂಮ್ ಒಕ್ಕೊಂಡು ಎಲ್ಲ ಪತ್ತೆಗಾರಿಕೆ ಮಾಡ್ತಾ ಇರ್ತಾನೆ. ಪತ್ತೆಗಾರಿಕೆ ಮಾಡ್ತಾ ಆ ಬಾಟಲ್ನ ಎತ್ತಿಡ್ಕೋತಾನೆ ಒಂದು ಕರ್ಚೀಪಲ್ಲಿ. ಆ ಕರ್ಚೀಪಲ್ಲಿ ಎತ್ತಿಡಿದಾಗ ಸತ್ಯಣ್ಣ ಭೂಮಿ ಇಬ್ರು ಕೂಡ ಇಡ್ತಾರೆ. ಭೂಮಿ ಇದ್ದವಳು ಅಜಿತನ್ನ ಕೇಳ್ತಾಳೆ, ಸಾಹೇಬ್ರೆ ಇಲ್ಲೂ ಕೂಡ ನಿಮ್ ಪತ್ತೆದಾರಿಕೆ ಶುರು ಮಾಡ್ಬಿಟ್ರಾ? ಆವಾಗ ಸತ್ಯಣ್ಣ ಇದ್ದವರು, ಸುಮ್ನಿರಮ್ಮ ಭೂಮಿ, ಇದೆಲ್ಲ ಕಂಡುಹಿಡಿಲೇಬೇಕು, ನಿಮ್ಗೆ ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅಜಿತ್ತು, ಹೇಳಿ ಸತ್ಯಣ್ಣ ಇನ್ನೊಂದ್ಸಲ ಅಂತ ಹೇಳಿ ಅದನ್ನ ಕೈಲಿ ಹಿಡ್ಕೊಳ್ತಾನೆ. ಹಿಡ್ಕೊಂಡಾಗ ಸತ್ಯಣ್ಣ ಕೇಳ್ತಾರೆ, ಏನಾದ್ರೂ ಸುಳಿವು ಸಿಕ್ತಾ ಅಜಿತ, ನಿಜಕ್ಕೂ ನಿಮ್ ದೇವಯಾನಿ ಅತ್ತೆ ಪಾಯ್ಸನ್ ಏನೋ ತಗೊಂಡಿರೋದು? ಹಾಗಂತಿದ್ದಾಗೇನೆ ಅಜಿತ್ ಹೇಳ್ತಾನೆ, ಇಲ್ಲ ಸತ್ಯಣ್ಣ, ದೇವಯಾನಿ ಅತ್ತೆ ಪಾಯ್ಸನ್ ತಗೊಂಡೇ ಇಲ್ಲ, ಇದಲ್ವೇ ಅಲ್ಲ, ಪಾಯ್ಸನ್ ಬಾಟ್ಲೇ ಅಲ್ಲ, ಪಾಯ್ಸನ್ ಇಲ್ವೇ ಇಲ್ಲ ಇದ್ರೊಳಗೆ. ಹಾಗಂತಿ ಅಜಿತ್ ಹಾಗಂತಿದ್ದಾಗನೇ ಶಾಕ್ ಆಗುತ್ತೆ ಸತ್ಯಣ್ಣಂಗೆ. ಇನ್ನೊಂದು ಭೂಮಿ ಮಂಗನಾಗೆ ಅವಳು ದೇವಿಯಾನಿ ಸಂಪೂರ್ಣ ನಂಬಿಟ್ಟಿದ್ದಾಳೆ. ಅವಳು ನಂಬಿದಾಳೆ ಅನ್ನೋದಕ್ಕೆ ಯಾಕೆ ಅಂತ ಅಂದ್ರೆ, ಅಜಿತ್ ರೂಮಲ್ಲಿ ಕೂತ್ಕೊಂಡು, ಆಸ್ಪತ್ರೆಯಿಂದ ಬಂದು ರೂಮಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾನೆ. ಮಾತಾಡ್ಬೇಕಾದ್ರೆ ಆ ಹೇಳ್ತಾನೆ, ಅಲ್ಲ ನಿನ್ಗೇನ್ ಬಂದಿರೋದು, ಯಾಕಂತ ಪರವಹಿಸ್ಕೋತೀಯ ಅವ್ರನ್ನ, ನನ್ನನ್ನ ಚಿಕ್ಕಂದಿನಿಂದ ಸಾಕಿ ಸಲುಹಿ ಪ್ರೀತಿ ತೋರ್ಸಿದಾರೆ, ಇಲ್ಲ ಅನ್ನೋಲ್ಲ, ನನ್ಗೆ ಇವತ್ತಿಗೂ ಕೂಡ ಆ ಪ್ರೀತಿ ಅಗಾಧವಾಗಿದೆ, ಆದ್ರೆ ನಿನ್ಗೆ ಮೆಂಟ್ಲ ಅಂತ ಹೇಳಿ ಭೂಮಿ ಕೇಳ್ತಾನೆ. ಭೂಮಿ ಹೇಳ್ತಾಳೆ, ಅಲ್ಲ ಸಾಹೇಬ್ರೆ, ಆದ್ರೂ ಕೂಡ ಅವ್ರು ನನ್ಗೆ ಎಷ್ಟು ಪ್ರೀತಿ ಕೊಟ್ಟಿದ್ದಾರೆ, ನನ್ನ ಜೀವನ ಪರ್ಯಂತ ನಾನು ಮರೆಯಕ್ಕಾಗಲ್ಲ. ಹಾಗಂದಾಗ ಅಜಿತ್ ಹೇಳ್ತಾನೆ, ನಿನ್ ಮೇಲೆ ಎಷ್ಟೆಷ್ಟು ಸಾರಿ ಅಟ್ಯಾಕ್ ಆಗಿತ್ತು, ನಿನ್ನನ್ನ ಮದ್ವೆಗಿನ ಮುಂಚಿತವಾಗಿ ಭದ್ರ ಅಟ್ಯಾಕ್ ಮಾಡ್ದ, ಆ ನಂತರ ನಿನ್ನನ್ನ ಮದ್ವೆ ಆದ್ಮೇಲೂ ಕೂಡ ರಂಗೋಲಿ ಹಾಕ್ಬೇಕಾದ್ರೆ ಅಟ್ಯಾಕ್ ಆಯ್ತು, ಹ್ಮ್ ಪದೇ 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 ನಿನ್ನ ಮೇಲೆ ಅಟ್ಯಾಕ್ ಆಗ್ತಾನೆ ಇದೆ ಅಂತ ಹೇಳಿ ಎಲ್ಲಾ ಸಂದರ್ಭಗಳನ್ನು ವಿವರಿಸಿ ಹೇಳ್ತಾನೆ. ಇನ್ನು ಈಗ ಈ ತೆಪ್ಪದಲ್ಲಿ ಬೀಳಿಸಿ ಕೊಲೆ ಪ್ರಯತ್ನನ ಪಟ್ರು, ಕೊಲೆ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರು. ಇಷ್ಟೆಲ್ಲ ಇರ್ಬೇಕಾದ್ರೆ ನಿನ್ಗೆ ಮೆಂಟ್ಲ, ನಿನ್ಗೆ ಇರ್ಬೇಕು ಸೆಂಟಿಮೆಂಟಲ್ ಆಗಿ, ಆದ್ರೆ ಇಷ್ಟು ಸೆಂಟಿಮೆಂಟ್ ಇರಬಾರ್ದು, ಎಮೋಷನಲ್ ಆಗ್ಬಾರ್ದು ಇಷ್ಟೊಂದು ಅಂತ ಹೇಳ್ತಾರೆ. ಹಾಗಂದಾಗ ಅದಕ್ಕೆ ಭೂಮಿ ಇದ್ದವಳು ಅಜಿತನ ಮಾತಿಗೆ, ನೀವೇನಾರ ಅನ್ನಿ ಸಾಹೇಬ್ರೆ, ಆದ್ರೂ ಕೂಡ ನನಗೆ ನೋಡಿ ಆ ಅಜ್ಜಿ ಅಷ್ಟೆಲ್ಲ ಬೇಸರ ಮಾಡ್ಕೊಂಡು, ಯಾಕೆಂದ್ರೆ ಆಸ್ಪತ್ರೆಯಲ್ಲಿ ಅಜ್ಜಿ ಬೈದಿರ್ತಾಳೆ, ನೀನೇ ಕಾರಣ ನನ್ನ ಸೊಸೆ ಈಗ ಆಗ್ಲಿಕ್ಕೆ ಅಂತ ಹೇಳಿ. ಅದಕ್ಕೆ ಅಜ್ಜಿ ಮಾತ್ರ ಜ್ಞಾಪಿಸ್ಕೊಂಡು ಹೇಳ್ತಾಳೆ, ನೋಡಿ ಅಜ್ಜಿ ಸಮಾಧಾನವಾಗಿರ್ಬೇಕು ಅಂತ ಅಂದ್ರೆ ದೇವಯಾನಿ ಅತ್ತೆ ಮನೆಯಲ್ಲಿ ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಆ ನಿಮ್ಮ ಅಪರಾಧದಿಂದ ಬಿಡುಗಡೆ ಹೊಂದಿ ಅಚ್ಚುಕಟ್ಟಾಗಿರ್ಬೇಕು ಅಷ್ಟೇ ನಾನು ಕೇಳೋದು. ಇಲ್ಲಾಂದ್ರೆ ನೋಡಿ ಆಮೇಲೆ ನಾನು ನಿಮ್ ಸಂಬಂಧನೇ ಮುರ್ಕೊಂಡು ಹೊಟ್ಟೋಗ್ಬಿಡ್ತೀನಿ. ಹಾಗಂತಿದ್ದಾಗಿನ ಅಜಿತಿಂಗ್ ಬಾಳೆ ಬೇಸರ ಆಗುತ್ತೆ. ಲೇ ಮೆಂಟ್ಲು, ಮಾತೆತ್ತಿದ್ರೆ ಇದನ್ನೇ ಮಾತಾಡ್ತೀಯಾ, ಹೋಗ್ತೀನಿ ನೋಡೀಗ ಅಂತ ಹೇಳಿ ಎತ್ಕೊಂಡು ಅಂತಾನೆ. ಅಂತ ಅವನೇ ಸಮಾಧಾನ ಮಾಡ್ಕೊಂಡು ಆಚೆ ಹೋಗ್ಬಿಡ್ತಾನೆ. ಆಚೆ ಹೋದವನು ಹಾಲಲ್ಲಿ ಮಲಗಿರ್ತಾನೆ. ಹಾಲಲ್ಲಿ ಮಲಗಿರೋದ್ ನೋಡಿ ಅಪ್ಪು ಇದ್ದವಳು, ಅಜ್ಜಿ ಅಜಿತ್ ಎದ್ದೇಳು, ಯಾಕೋ ಹಿಂಗ್ ಮಲಗಿದೀಯಾ? ಅವನು ತಕ್ಷಣ ಎಚ್ಚೆತ್ಕೊಳ್ತಾನೆ. ಎಚ್ಚೆತ್ಕೊಳ್ತಾನೆ, ಏಕೆ ಟೀ ಅಂಗಡಿಯವ್ರ ಜೊತೆ ಮೂರ್ ತಿಂಗಳಿಗೆ ಮುನ್ಸ್ ಬಂದೋಯ್ತಾ? ಹಾಗಂತಿದ್ದಾಗಿನ ಅಜಿತ್ತಿಗೆ ತಕ್ಷಣ ಎದ್ದು ನಿಂತ್ಕೊಬಿಡ್ತಾನೆ. ಎದ್ದು ನಿಂತ್ಕೊಂಡು, ಆಗಲ್ಲ, ದೇವಯಾನಿ ಅತ್ತೆಗೆ ಸೆಕ್ಯೂರಿಟಿ ಬಿಟ್ಟಿದ್ದೆ ನಮ್ ಪೊಲೀಸ್ನವ್ರು ಇದ್ರು, ಹಾಗಾಗಿ ನನ್ನ ಹೆಂಡತಿಗೆ ಫೋನ್ ಬಂದ್ರೆ ಡಿಸ್ಟರ್ಬ್ ಆಗ್ಬಾರ್ದಲ್ಲ ಅಂತ ಹಿಂಗ್ ಮಲಗಿದ್ದೀನಿ. ಅಂತಿದ್ದಾಗನೇ ಇವಳು ಯೋಚನೆ ಮಾಡಕ್ ಶುರು ಮಾಡ್ತಾಳೆ. ಅಪ್ಪು ಅಲ್ಲ, ಮದ್ವೆ ಆದ್ ಮೂರ್ ತಿಂಗಳಿಗೆನೆ ಯಾರಾದ್ರೂ ದೂರ ಮಲಗ್ತಾರ? ಅದು ಹೋಗಿ ಹೋಗಿ ಇವನ್ ಕೆಲ್ಸನೇ ಅಂತದ್, ಎಷ್ಟೊತ್ನಲ್ಲಾದ್ರೂ ಅಷ್ಟೊತ್ನಲ್ಲಿ ಫೋನ್ ಬರ್ತದೆ ಅನ್ನೋದು ಗೊತ್ತಿದೆ, ಇವತ್ತೇನಪ್ಪ ಸ್ಪೆಷಲ್ ಆಗಿ ಒಂದು? ಹಾಗಂತಿದ್ದಾಗೇನೆ ಅಜಿತ, ಅಲ್ಲ ಅಪ್ಪು ಹೆಚ್ಚು ಯೋಚನೆ ಮಾಡ್ಬೇಡ, ಯೋಚನೆ ಮಾಡಕ್ಕೆ ತಲೆ ಕೊಡ್ಲು ಬೇಡ, ಯಾಕೆಂದ್ರೆ ನಿನ್ ಗಂಡ ಈಗೇನ ಮಾಡ್ತಿದ್ದು. ಅದಕ್ಕೆ ಅವಳು ಹೇಳ್ತಾಳೆ, ಅಪ್ಪು ನನ್ ಗಂಡನ ಯಾಕೋ ಮಧ್ಯಕ್ಕೆ ತರ್ತೀಯಾ? ಅದಕ್ಕೆ ಅಜಿತ್ ಹೇಳ್ತಾನೆ, ನನ್ನ ಹೆಂಡ್ತಿನ ಯಾಕೆ ಮಧ್ಯಕ್ಕೆ ತರ್ತೀಯ, ನಮ್ಮಿಬ್ರು ನಡುವೆ ಮಾತಾಡ್ಬೇಕು ನೀನು. ಹಾಗಾದ್ರೆ ಸರಿ ಬಿತ್ಕೋ ನಂಗೇನು ಅಂತ ಹೇಳಿ ಹೋಗ್ತಾಳೆ. ಅಜಿತ್ ಕೇಳ್ತಾನೆ, ಏನಕ್ಕೆ ಬಂದೆ ನೀನು ಅಂದಾಗ, ನೀರ್ ಕುಡಿಬೇಕಿತ್ತು ಅದಕ್ ಬಂದೆ ಅಂತೇಳಿ ಆ ಕಡೆ ಹೋಗ್ತಾ ಇರ್ತಾಳೆ. ಅಜಿತ್ ಇದ್ದವನು ಆ ಕಡೆ ಹೋಗ್ಬೇಡ, ಈ ಕಡೆ ಅಡ್ಗೆ ಮನೆ ಇರೋದು. ಹಾಗಂತಿದ್ದಾಗೇನೆ ಅವಳು ಅಪ್ಪು ಸಿಟ್ ಮಾಡ್ಕೊಂಡು, ಬಿತ್ಕೋ ನನಗೆ ನೀರ್ ಕುಡಿಬೇಕು ಅಂತ ಅನಿಸ್ತಾ ಇಲ್ಲ ಅಂತ ಹೊರ್ಟೋಗ್ತಾಳೆ. ಈ ಕಡೆ ಸೊಳ್ಳೆ ಕಡಿತಾ ಇರ್ತದೆ, ಒದ್ರಕೊಂಡು ಒದ್ರಕೊಂಡು ಹಾಗೆ ನಿದ್ದೆಗೆ ಜಾರ್ತಾನೆ. ಭೂಮಿ ಅಲ್ಲಿ ಯೋಚನೆ ಮಾಡ್ತಾಳೆ, ಹೇಗಾದ್ರೂ ಮಾಡಿ ಸಾಹೇಬ್ರನ್ನ ಸಮಾಧಾನ ಮಾಡೋಕ್ ಬೇಜಾರ್ ಮಾಡ್ಕೊಂಡ್ರೇನೋ ಅಂತ ಹೇಳಿ ಬರ್ತಾಳೆ. ಬಂದವಳು ನೋಡಿದ್ರೆ ಸೊಳ್ಳೆಗಳು, ಅಯ್ಯೋ ಪಾಪ ಇಲ್ಲಿ ಮಲಗಿದಾರಲ್ಲ ಅಂತ ಹೇಳಿ ಗುಡ್ ನೈಟ್ ಹಾಕ್ತಾಳೆ. ಗುಡ್ ನೈಟ್ ಹಾಕ್ಬಿಟ್ಟು ಮತ್ತೆ ಅಯ್ಯೋ ಗುಡ್ ನೈಟ್ ಸಾಲೋದಿಲ್ಲ, ತಾಳು ಬೆಡ್ಶೀಟ್ ತಂದು ಒರ್ಸೋಣ ಅಂತ ಬೆಡ್ಶೀಟ್ ತಂದು ಓದಿಸ್ಬಿಟ್ಟು ಅಲ್ಲೇ ಕೂತ್ಕೊಂಡು ಕಾಯ್ತಾ ಇರ್ತಾಳೆ. ಕಾಯ್ತಾ ಕೂತ್ಕೊಂಡು, ಅಲ್ಲ ಸಾಹೇಬ್ರು ನನಗೋಸ್ಕರ ಎಷ್ಟೆಲ್ಲ ಮಾಡ್ತಾರೆ, ಅವ್ರನ್ನ ನೋಡ್ತಾ ನೋಡ್ತಾ ಹೇಳ್ತಾಳೆ, ನಮ್ಮ ನಿಮ್ಮ ನಡುವೆ ಇರ್ತಕ್ಕಂಥ ಸಂಬಂಧಕ್ಕೆ ಏನ್ ಹೆಸರಿಡೋದು ಅಂತ ಹೇಳಿ. ಆಗ ಅದೆಲ್ಲ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಏನ್ ಹೆಸರಿಡೋದು ಅಂತ ಹೇಳಿ ಅಂದ್ರೆ, ಎಂತ ಸಂದರ್ಭಗಳು ಬಂದ್ರೂ ಕೂಡ ಅಂತ ಸಂದರ್ಭಗಳಲ್ಲಿ ನನ್ನ ಕಾಪಾಡಿ ಮನೆಯವ್ರ ವಿರುದ್ಧನೇ ನಿಂತ್ಕೋತಿರಲ್ಲ ಸಾಹೇಬ್ರೆ, ನಿಮ್ ಈ ಪ್ರೀತಿಗೆ ನನಗೆ ಏನ್ ಹೇಳ್ಬೇಕು, ಬೆಲೆ ಕಟ್ಟಕ್ಕಾಗೋದಿಲ್ಲ, ಹೆಸರಿಡೋಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳಿ ಅಂತಾಳೆ. ಅದಕ್ಕೋಸ್ಕರ ಇದೆಲ್ಲ ರಾತ್ರಿ ಈ ಘಟನೆ ನಡೆದಿರ್ತದೆ. ಈ ಘಟನೆ ನಡೆದಿರೋದ್ರಿಂದಲೇ ಇನ್ ಬೆಳಗ್ಗೆ ಭೂಮಿ ಮತ್ತೆ ಮತ್ತೆ ಅಜಿತನ್ ಮೇಲೆ ಅವನನ್ನ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾಳೆ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಅವನನ್ನ ಅವಾಯ್ಡ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪೊಲೀಸ್ ಇನ್ಸ್ಪೆಕ್ಟರ್ ಅವನ ಕರ್ತವ್ಯ ಏನ್ ನಿರ್ವಹಿಸ್ಬೇಕು, ಅವನು ಅನುಮಾನಾಸ್ಪದವಾಗಿ ಏನೆಲ್ಲ ನೋಡ್ತಾ ಇದ್ದಾನೆ ಅದೆಲ್ಲ ಸತ್ಯ ಅನ್ನೋದು ಕೂಡ ಅವನಿಗೆ ಗೋಚರ ಆಗಿದೆ. ಅಂತೂ ಇಂತೂ ದೇವಿಯನ್ನು ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ ಅನ್ನುವಂಥದ್ದು ಕೂಡ ಸತ್ಯ. ಆದ್ರೆ ಇಲ್ಲೆಲ್ಲೋ ಒಂದ್ ಕಡೆ ಭೂಮಿನೂ ಕೂಡ ಅಗಾಧವಾಗಿ ಅಜಿತನ್ನ ಪ್ರೀತಿಸ್ತಾ ಇದ್ದಾಳೆ. ಅಜಿತನು ಕೂಡ ಸಂಪೂರ್ಣ ಎಂಟಿ ಅಂತಾನೆ ಒಪ್ಕೊಂಡಿದ್ದಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದ್ ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.